ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಹಿಂದೆ ಜಯರಾಮ್ ಇದ್ದರು, ಬೆಳಗಾವಿ DC, ನಿನ್ನೆ ನಿವೃತ್ತರಾಗಿದ್ದಾರೆ. ಇವತ್ತು ಒಬ್ಬ ಭ್ರಷ್ಟ ಜಿಲ್ಲಾಧಿಕಾರಿ ಅಂತ ಹೇಳ್ಬೋದು. ಈತನ ಮೇಲೆ ಲೋಕಾಯುಕ್ತರು ರೇಡ್ ಮಾಡಬೇಕಾಗಿತ್ತು. ಈ ಕರ್ನಾಟಕದಲ್ಲಿ ಏನಾಗಿದೆ, IAS ಮತ್ತು IPS ಒಂದು ಗ್ಯಾಂಗನಿದೆ, ಅವ್ರ ಮೇಲೆ ಆಗೋದಿಲ್ಲ. ಪಾಪ ನೀರಾವರಿ ಇಂಜಿನಿಯರ್, PW engineer ಮೇಲೆ ಅವ್ರ ಕನ್ನ, ರಾಜಕಾರಣಿಗಳ ಮೇಲೆ ರೇಡ್ ಆಗಬೇಕು, ಇದನ್ನು ಮಾಡೋದಿಲ್ಲ. ಜಯರಾಮ್ ಒಬ್ಬ ಭ್ರಷ್ಟ DC ಅಂತೇಳಿ ಹೇಳ್ಬೋದು. ಯಾಕಂದರೆ ಬೆಳಗಾವದಲ್ಲಿದ್ದಾಗ 2013ರಿಂದ 17ರವರೆಗೆ 4 ವರ್ಷ ಇದ್ದಾಗ ಇವರು ದೊಡ್ಡ ಪ್ರಮಾಣದಲ್ಲಿ ಭ್ರಷ್ಟಾಚಾರ ಮಾಡಿ ಹೋಗಿದ್ದಾರೆ. ಬೇನಾಮಿ ಹೆಸರಿನಲ್ಲಿ ಮುಂಡೋಳಿ ಭಾಗದಲ್ಲಿ ಅನೇಕರ ಹೆಸರ ಮೇಲೆ ಜಮೀನು ಖರೀದಿ. ಈತೇನು ಮಾಡ್ತಾನೆ ಅಂತಂದರೆ ಎಲ್ಲ ಬೇನಾಮಿ ಹೆಸರ ಮೇಲೇ ಖರೀದಿ ಮಾಡೋದು. ನಂತರ ಹೇಡ ಅಂತೇಳಿ ಒಬ್ಬ ಬೆಳಗಾವದಲ್ಲಿ ಅಪಾರ್ಟ್ಮೆಂಟ್ ಕಟ್ಟಿಸಿದ್ದ, ಅದು ಅಕ್ರಮವಾಗಿ ಅದನ್ನು ಸಕ್ರಮ ಮಾಡಿಕೊಟ್ರು. ಒಟ್ಟು ಎನೆ ಲೇಔಟದಲ್ಲಿ ದೊಡ್ಡ ಪ್ರಮಾಣದಲ್ಲಿ ದುಡ್ಡು ಮಾಡ್ಕೊಂಡು ಹೋದರು. ನಂತರ ಆ ಟೈಮ್ದಲ್ಲಿ ಅತಿವೃಷ್ಟಿ ಅನಾವೃಷ್ಟಿ ಇತ್ತು, ಆವಾಗಲೂ ಕೂಡ ಸಾಕಷ್ಟು ದುಡ್ಡು ಮಾಡಿಕೊಂಡ್ರು. ಈತನ ಬಗ್ಗೆ ಯಾರೂ ಚಕಾರ ಎತ್ತಿಲ್ಲ. ಯಾಕಂತಂದರೆ ಈತ ಕೆಲವು ಪತ್ರಕರ್ತರ ಗ್ಯಾಂಗನ್ನು ಇಟ್ಕೊಂಡ್ರು. ಇವರು ಆ ಪತ್ರಕರ್ತರ ಮಾಡೋದು ಜಯರಾಮನ ಕೇವಲ ಹೊಗಳೋದು. ಹೀಗಾಗಿ ವರ್ಗಾವಣೆ ಆದ ನಂತರ 2 ಸಲ ಪಾರ್ಟಿ ಕೊಟ್ಟಿದ್ದಾರೆ. ಒಮ್ಮೆ ಜಿಲ್ಲಾಧಿಕಾರಿ ನಿವೇಶದಲ್ಲಿ ಬೆಳಗಾವಿ ಪತ್ರಕರ್ತರು ಯುವತನನ್ನು ಹೆಗಲ ಮೇಲೆ ಕುಡಿಸ್ಕೊಂಡು ಕುಣಿದಾಡಿದರು, ಕುಪ್ಪಳಿಸಿದರು, ಅಲ್ಲೇನೇನೋ ಮಾಡಿದರು. ಆದ್ರೆ ಹೇಳೋರಿಲ್ಲ ಕೇಳೋರಿಲ್ಲ. ಯಾರು ಈತನ ಭ್ರಷ್ಟಾಚಾರ ಹೊರಗೆ ತರಬೇಕಾಯಿತು ಅವರೇ ಹೆಗಲ ಮೇಲೆ ಕುಡಿಸ್ಕೊಂಡು ಕುಣಿದಾಡಿದರು. ಇವರು ಕೆಲವೊಂದು ಏನು 2-3 ಜನ ಇವರು ಕೆಲವೊಂದು ಲೇಔಟ್ ಇದ್ದು ಅದನ್ನು ಮಾಡಿಕೊಟ್ಬಿಟ್ರು. ಹೀಗಾಗಿ ಪತ್ರಕರ್ತರ ಸ್ನೇಹಿತ ಅಂತ ಅನ್ಸ್ಕೊಂಡ್ರು. ಹೀಗಾಗಿ ಪತ್ರಿಕೆಯಲ್ಲಿ ಅಥವಾ TVಯಲ್ಲಿ ಬರಲಿಲ್ಲ. ಮೊನ್ನೆ ಬೆಂಗಳೂರಿನಲ್ಲಿ ಏನೋ ಒಂದು ದೊಡ್ಡ ಹೆಣ್ಣಿನ ಲಪಡ ಆಯ್ತು, ಅದನ್ನು ಕೂಡ ಈ ಕೋರ್ಟದಲ್ಲಿ ಹೋಗಿ ಇವ್ರು ಸ್ಟೇ ಆರ್ಡರ್ ತಂದುಬಿಟ್ರು. ಒಟ್ಟಾರೆ ನಿವೃತ್ತಿಯಾಗಿದ್ದಾರೆ. ಆದರೂ ಕೂಡ 2 ವರ್ಷವರೆಗೆ ಇವರ ಮೇಲೆ ಕಣ್ಣಿಡಬೇಕು. ಅದರ ಲೋಕಾಯುಕ್ತ ಏನಂತೆ ಹಾವು ಹಲ್ಲಿಲ್ಲದ ಹಾವಾಗಿದೆ. ಬೆಳಗಾವದಲ್ಲಿ ಏನು ನಸೀರ ಭಗವಾನ್ ಏನಿದ್ದಾನೆ ಆತನು ಕೂಡ ವ್ಯವಹಾರ ಮಾಡಿ ಅವನು ಕೂಡ ಏನೇ ಲೇಔಟ ಒಟ್ಟೆ ಏನೇ ಲೇಔಟದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಹಣವನ್ನು ಮಾಡಿದಂಥ DC ಇವ್ರ ಮೇಲೆ ಸರ್ಕಾರ ಯೋಗ್ಯ ಕ್ರಮವನ್ನು ಕೈಗೊಳ್ಳಬೇಕು. ಸಿದ್ದರಾಮಯ್ಯ ಇಂಥದನ್ನು ಗಮನಿಸಬೇಕು. ಸರ್ಕಾರ ನಡೆಸೋದು ರಾಜಕಾರಣಿಗಳಲ್ಲಿ ಈಗ IAS IPS ಏನು ಒಂದು ಗ್ಯಾಂಗ್ ಇದೆ, ಅವರೇ ಸರ್ಕಾರವನ್ನು ನಡೆಸ್ತಾ ಇದ್ದಾರೆ. ಪಾಪ ಈ ಚಿಲ್ಲರೆ SDC FDCಯನ್ನು ಲೋಕಾಯುಕ್ತರು ರೇಡ್ ಮಾಡ್ತಾರೆ. ನಂತರ IAS IPS raid ಮಾಡೋದು ಕ್ವಚಿತ. 10 ವರ್ಷದಲ್ಲಿ ಯಾರಾದರೂ ಒಬ್ಬರನ್ನ ಮಾಡಿರ್ತಾರೆ. ಹಿಂದೆ ಹೇಮಂತ್ ನಿಂಬಾಳ್ಕರ್ ಮಾಡಿದರು, ಅಲ್ಲಿ ಏನೂ ಸಿಗಲಿಲ್ಲ. ಅವರು 1 ರೂಪಾಯಿ ಮಾನನಷ್ಟ ಮೊಕದ್ದಮೆಯನ್ನು ಹೂಡಿದರು.
ಅದು ಜಯ ಆಯಿತು ಅಂದರೆ ಲೋಕಾಯುಕ್ತರು ಇದನ್ನು ಗಮನಿಸಬೇಕು. ನಿನ್ನೆ ಅನೇಕ ಕಡೆಗಳಲ್ಲಿ ನೀವು ರೇಡ್ ಮಾಡಿದ್ರಿ, ಆದರೆ ಜಯರಾಮನ ಮೇಲೆ ಮಾಡಬೇಕಾಗಿತ್ತು ಮೊದಲು. ಸಿಕ್ಕಿ ಹಾಕ್ಕೊಳ್ತಿದ್ರು. ನಿಮಗೆ ಅವರ ಬೇಕಾಗಿದ್ದಾರೆ ಅಂದರೆ ಸರ್ಕಾರಕ್ಕೆ ಬೇಕಾಗಿದ್ದಾರೆ. ಯಾರು IAS IPS ಇದ್ದಾರೆ, ಯಾರು ಸ್ಟ್ರಾಂಗ್ ಇದ್ದಾರೆ, ಅವ್ರ ಮೇಲೆ ರೇಡನ್ನು ಆಗೋದಿಲ್ಲ. ಒಟ್ಟಾರೆ ಬೆಳಗಾವಿ ಪತ್ರಕರ್ತರು ಮಾತ್ರ ದೊಡ್ಡ ಪ್ರಮಾಣದಲ್ಲಿ ಲಾಭವನ್ನು ಮಾಡಿಕೊಂಡ್ರು. 2-3 ಮಂದಿ ಇವರು ದೊಡ್ಡ ಲಾಭವನ್ನು ಮಾಡಿಕೊಂಡ್ರು. ನಂತರ ಮೇಲಿಂದ ಮೇಲೆ ಪಾರ್ಟಿ ಕೊಡ್ತಿದ್ರು. ನಿಮ್ದು ಏನಾದರೂ ಲೇಔಟ್ ಕೆಲಸಿದ್ರೆ ತೆಗೆದುಕೊಂಡು ಬಾ ಅಂತ ಹೇಳ್ತಿದ್ರು. ಒಟ್ಟಾರೆ ಜಯರಾಮ್ ಏನ 4 ವರ್ಷ ಏನು ಬೆಳಗಾವದಲ್ಲಿದ್ದರು, ಈತೊಬ್ಬ ಭ್ರಷ್ಟ DC ಅಂತ ಹೇಳ್ಬೋದು. ತದನಂತರ ಬೆಂಗಳೂರಿಗೆ ಹೋದ ನಂತರ ಅಲ್ಲಿ ಕೂಡ ಇದನ್ನೇ ಮಾಡಿದ್ದಾರೆ ಅಂತ ನಮ್ಗೆ ಗೊತ್ತಿಲ್ಲ. ಆದರೆ ಬೆಳಗಾವಿಯಲ್ಲಿ ಇದ್ದಾಗ ದೊಡ್ಡ ಪ್ರಮಾಣದಲ್ಲಿ ಆಸ್ತಿ ಮಾಡಿದರೆ ಈ ಬೇನಾಮಿ ಆಸ್ತಿ ಕಂಡುಹಿಡಬೇಕು, ದೊಡ್ಡ ಪ್ರಮಾಣದಲ್ಲಿ ಸಿಗ್ತೈತೆ ಅದು. ಇದನ್ನು ಸರ್ಕಾರದವ್ರು ಮಾಡಬೇಕು. ಲೋಕಾಯುಕ್ತರು ಇದನ್ನೆಲ್ಲ ರೆಕಾರ್ಡನ್ನು ತೆಗೆಯೋದಿಲ್ಲ. ಯಾಕಂದರೆ ಯಾರು IAS IPS ಇರ್ತಾರೆ, ಯಾರು ಸ್ಟ್ರಾಂಗ್ ಇರ್ತಾರೆ, ಯಾರು ಸರ್ಕಾರಕ್ಕೆ ಬೇಕಾಗಿರ್ತಾರೆ, ಅವ್ರ ಮೇಲೆ ರೇಡನ್ನು ಮಾಡೋದಿಲ್ಲ. ಪಾಪ ತಲಾಟಿ ಆಯ್ತು, ಯಾವುದೋ PDO ಆಯ್ತು, ಯಾವುದೋ ಒಂದು ಮೂಲೆಗಿನ ಕ್ಲಾರ್ಕ್ ಆಯ್ತು, ಪಟ್ಟಣ ಪಂಚಾಯತಿ ಸೆಕ್ರೆಟ್ರಿ ಆಯ್ತು, ಇವ್ರ ಮೇಲೆ ರೇಡ್ ಮಾಡ್ತಾರೆ. ಪಂತ್ ಬಾಳೆಕುಂದ್ರೆ ಏನಿದೆ ಅಲ್ಲಿ ದೇವಸ್ಥಾನ ಜಾಗ, ಅದನ್ನು ಏನೇ ಲೇಔಟ್ ಮಾಡಿದ್ರು, ಇಂಥ ಭಾಳ ಇದ್ದಾವೆ. ಮುಂದಿನ ಎಪಿಸೋಡಲ್ಲಿ ಇದನ್ನು ಕೂಡ ನಾವು ಗಮನಕ್ಕೆ ತರ್ತೇವೆ ಸರ್ಕಾರಕ್ಕೆ. ಯಾಕಂದ್ರೆ ಇನ್ನೂ ಅನೇಕ ವಿಷಯ ಹೇಳೋದಿದೆ. ಇಂಥ ಭ್ರಷ್ಟ ಜಯರಾಮನ ಮೇಲೆ ರೇಡ್ ಆಗಬೇಕು. ನಾಳೆ ಮತ್ತೆ ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.